ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗಂಧದ ನಾಡು, ಚಂದದ ಬೀಡು ನಮ್ಮ ಕರುನಾಡು. ಈ ನಾಡಿನಲ್ಲಿ ಹುಟ್ಟೋದಕ್ಕೂ ಒಂದು ಪುಣ್ಯ ಮಾಡಿರ್ಬೇಕು. ಅದರಲ್ಲೂ ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಬೇಕಂದ್ರೆ ಪುಣ್ಯನೇ ಮಾಡಿರ್ಬೇಕು. ಯಾಕೆ ಅಂತ ಗೊತ್ತಾ? ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವ ಜಿಲ್ಲೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ. ಅದರಂತೆ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ಎರಡನೇ ದೊಡ್ಡ ರಾಜ್ಯ ಅಂದ್ರೆ ಅದು ನಮ್ಮ ಕರ್ನಾಟಕ. ಅದರಲ್ಲೂ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ K T R Kali tiger reserve ಎಂಬ ಹುಲಿ ಸಂರಕ್ಷಣಾ ಸ್ಥಾನವಿದೆ. ಇಂತಹ ದಟ್ಟ ಅರಣ್ಯವನ್ನು ಕಾಪಾಡುವುದು ನಮ್ಮ ನಿಮ್ಮೆಲ್ಲರ ಹೊಣೆ. ಇಂತಹ ಅರಣ್ಯವನ್ನು ಕಾಪಾಡಲು ರಾಜ್ಯ ಸರ್ಕಾರ ಹತ್ತೊಂಬತ್ತು ನೂರ ಅರವತ್ಮೂರರಲ್ಲಿ ಅರಣ್ಯ ಕಾಯ್ದೆಯನ್ನ ತಂದಿದೆ. ಅದೇ ರೀತಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ವನ್ಯಜೀವಿ ಕಾಯ್ದೆಯನ್ನ ತಂದಿದೆ. ಇಂತಹ ಕಾಯ್ದೆಗಳಿದ್ದರೂ ನಮ್ಮ ಅರಣ್ಯ ಲೂಟಿ ಆಗ್ತಾನೇ ಇದೆ. ಅಂತಹ ಮಹಾನ್ ಲೂಟಿಕೋರನಾದ ಆದಿ ರಾಜನನ್ನು ಅರೆಸ್ಟ್ ಮಾಡಲು ಬಂದಿದ್ದಾನೆ ಈ ಫಾರೆಸ್ಟರ್ ಕುಮಾರ್. ಅವನು ಯಾವುದೇ ವೇಷದಲ್ಲಿ ಯಾವುದೇ ಹುತ್ತದಲ್ಲಿ ಅಡಗಿದ್ದರೂ ಅವನನ್ನು ಹೊರ ತೆಗೆದು ಅವನನ್ನು ಬಂಧಿಸುವುದೇ ನನ್ನ ಗುರಿ. ಅವನನ್ನು ಬಂಧಿಸಲು ಡೆಲ್ಲಿಯಿಂದ ಸ್ಪೆಷಲ್ ಡ್ಯೂಟಿಯಾಗಿ ಈ ಉತ್ತರ ಕನ್ನಡಕ್ಕೆ ಟ್ರಾನ್ಸ್ಫರ್ ಆಗಿ ಬಂದಿದ್ದಾನೆ. ಅವನು ಯಾವುದೇ ವೇಷದಲ್ಲಿರಲಿ, ಅವನು ಹಿಡದೇ ಹಿಡಿತೀನಿ. ಅದಕ್ಕೆ ತಮ್ಮ ಸಹಾಯ ಕೂಡ ಅಗತ್ಯ ಇದೆ. ಯಾವುದೇ ಮಾರು ವೇಷದಲ್ಲಿ ಬಂದ್ರೆ ಅವನ ಸುಳಿವನ್ನು ನಮಗೆ ತಿಳಿಸ್ಬೇಕು ನೀವು. ಯಾರೇ ನೀನು ಇಂಥ ದಟ್ಟವಾದ ಅರಣ್ಯದಲ್ಲಿ ನೀನು ಸೌದೆಗಾಗಿ ಬಂದಿದ್ದೇನೆ? ಏಯ್, ಯಾರೇ?
ಯಾರೇ ಅಲ್ಲ, ಯಾರೋ.
ಏ ಆದಿರಾಜ, ಇದೇನು ನೀನು ಹೆಣ್ಣು ವೇಷದಲ್ಲಿ ಇದೇನು ಕೈಗೆ ಬಳೆ ತೊಟ್ಟಿಕೊಂಡು ಈ ಫಾರೆಸ್ಟ್ ಆಫೀಸರ್ಗೆ ಹೆದರಿ ಈ ರೀತಿ ವೇಷ ಹಾಕಿದ್ಯಾ? ನಾಚಿಕೆ ಬರುವುದಿಲ್ವೇ ನಿನ್ನ ಜನ್ಮಕ್ಕೆ?
ಲೇ ಜುಟ್ಟು, ನೀನು ಬಾ ಅಂದ್ರೆ ಬರ್ತಿದ್ನೋ ಗೊತ್ತಿಲ್ಲ, ಆದ್ರೆ ಹೆಂಗ್ ಬರ್ತೀಯೋ ಅಂತ ಕೇಳಿದ್ರೆ ನಿಮ್ಮ ಅಮ್ಮನಾಣೆಗೂ ಬಂದೇ ಬರ್ತೀನಿ ಕಣೋ.
ನಿಮ್ಮಮ್ಮ ನಾಳೆಗೂ ನಿಮ್ಮ ಅಪ್ಪ ನಾಳೆಗೆ ನೀವು ಬರ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಬಟ್ ಈ ಫಾರೆಸ್ಟರ್ ಕುಮಾರ್ ಬಂದಿದ್ದಾನೆ.
ಏ, ನೀನೇ ಅಲ್ಲ, ನಿನ್ನಂತ ನೂರು ಅಧಿಕಾರಿ ಬಂದ್ರು ನನಗೆ don't worry. ಯಾಕಂದ್ರೆ ನಾ ಹುಟ್ಟಿದ್ದೆ ಜನವರಿ.
ನೀನು ಜನವರಿಲಿ ಹುಟ್ಟಿದ್ರೆ ಫೆಬ್ರವರಿಲಿ ನಿನ್ನ ಅರೆಸ್ಟ್ ಮಾಡಕ್ಕೆ ನಾನು ಇದೀಗಲೇ ಬಂದಾಯ್ತು ಕಣೋ ಆದಿರಾಜ.
ಏ, ನೀನು ಈ ವೇಷ ನೋಡ್ಕೊಂಡು ಹೆದರ್ಕೊಂಡ್ಬಿಟ್ಯಾ? ಇದು ವೇಷ ಅಲ್ಲ ಕಣೋ, ಡೆಲ್ಲಿಯಲ್ಲಿದ್ದ ನಿನ್ನನ್ನ ಇಲ್ಲಿಗೆ ಒಕ್ಕೊಂಡು ಬರ್ಲಿಕ್ಕೆ ನಾವು ರಚಿಸಿದ ಚಕ್ರವ್ಯೂಹ. ಈಗ ನೀನು ಚಕ್ರವ್ಯೂಹದಲ್ಲಿ ಸಿಲುಕಿದ ಅಭಿಮನ್ಯು.
ಅದು ಯಾವುದೇ ಚಕ್ರವ್ಯೂಹ ಹೋದರೂ ಆ ಚಕ್ರವ್ಯೂಹನ ಭೇದಿಸಿ ನಿನ್ನನ್ನು ಅರೆಸ್ಟ್ ಮಾಡಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ.
ಅರೆಸ್ಟ್ ಮಾಡ್ತೀಯ? ನೀನೇ ಅಲ್ಲ, ನಿನ್ನಂತ ನೂರು ಆಫೀಸರ್ ಬಂದ್ ಬಂದು ರಿಟರ್ನ್ ಹಾಗೇ ಹೋಗ್ಬಿಟ್ರು. ಬಾಯ್ಸ್, ಎಲ್ಲಿದ್ದೀರಾ? ನಿಮ್ ಸಾಹೇಬ್ರಿಗೆ ಅರಮನೆಯಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಜೈಲು ಹಾಕ್ಸ್ರು.
ಏಯ್!
ಬಾಯ್ ಬಾಯ್.
ಏ ಆದಿರಾಜ, ನನ್ನನ್ನು ಇವತ್ತು ಬಂಧಿಸಿರ್ಬೋದು ನೀನು, ಆದ್ರೆ ನನ್ನಂತ ನೂರಾರು ಹಸಿರು ಯೋಧರು ನಿನ್ನನ್ನ ಸದೆ ಬಡದೆ ಬಡಿತಾರೆ. ಇದು ಸತ್ಯ ಕಣೋ, ಸತ್ಯ.